ಶಿವಮೊಗ್ಗದಲ್ಲಿ ರಾಘವೇಂದ್ರ ಭರ್ಜರಿ ಮತಯಾಚನೆ ಮಾಡಿದ್ದಾರೆ. ರಾಘವೇಂದ್ರ ಪರ ಮಾಜಿ ಸಿಎಂ ಬಿಎಸ್ವೈ ಮತಬೇಟೆ ನಡೆಸಿದ್ದಾರೆ. ವಿವಿಧ ಸಮಾಜಗಳ ಪ್ರಮುಖರ ಜೊತೆ ಯಡಿಯೂರಪ್ಪ ಸಭೆ ನಡೆಸಿದ್ರು. ಮರಾಠ ಸಮಾಜ ಸೇರಿ ವಿವಿಧ ಸಮಾಜಗಳ ಪ್ರಮುಖರ ಜೊತೆ ಸಭೆ ನಡೆಸಿದ್ದು, ಮರಾಠ ಸಮಾಜ ಸಮಾಜಕ್ಕೆ ನೀಡಿದಂತಹ ಕೊಡುಗೆಗಳನ್ನ ಬಿಎಸ್ವೈ ಸ್ಮರಿಸಿದ್ದಾರೆ. ಎಲ್ಲಾ ಚುನಾವಣೆಗಳಲ್ಲೂ ಮರಾಠ ಸಮಾಜ ಬಿಜೆಪಿಯನ್ನ ಬೆಂಬಲಿಸಿದೆ. ಈ ಬಾರಿಯೂ ಸಹ ಬಿಜೆಪಿಯನ್ನ ಬೆಂಬಲಿಸಬೇಕು, ಮೋದಿ ಪ್ರಧಾನಿ ಆಗೋದಕ್ಕೆ ನೀವು ಸಹಕರಿಸಬೇಕು ಅಂತ ಮತಯಾಚನೆ ಮಾಡಿದ್ದಾರೆ.
ಎಲ್ಲ ಜೆಡಿಎಸ್ ಮುಖಂಡರು ರಾಜ್ಯದ ಉದ್ದಗಲಕ್ಕೆ ಬಿಜೆಪಿ ಜೆಡಿಎಸ್ ಅನ್ನ ಗೆಲ್ಲಿಸಬೇಕು, ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರ ಗೆಲ್ಲಬೇಕು ಅನ್ನುವಂಥ ಕಾರಣದಿಂದ ಓಡಾಟ ನಡೆದಿದೆ. ನನ್ಗೆ ವಿಶ್ವಾಸ ಇದೆ, ಈ ಬಾರಿ ಪ್ರಧಾನಿ ನರೇಂದ್ರ ಮೋದಿಯವರ ಗಾಳಿ, ಮಾಜಿ ಪ್ರಧಾನಿ ದೇವೇಗೌಡರ ಬೆಂಬಲ, ಕುಮಾರಸ್ವಾಮಿ ಅವರ ಸಹಕಾರ, ಇದೆಲ್ಲದರ ಪರಿಣಾಮ ಬಹಳ ದೊಡ್ಡ ಅಂತರದಲ್ಲಿ ರಾಘವೇಂದ್ರ ಅವರು ಗೆಲ್ತಾರೆ ಅನ್ನುವಂಥ ವಿಶ್ವಾಸ ನಮಗೂ ನಿಮ್ಗೆಲ್ರಿಗೂ ಇದೆ. ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ತಮಗೆ ಗೊತ್ತಿದೆ, ಕಳೆದ ಹತ್ತು ವರ್ಷದಲ್ಲಿ ಆ ಪುಣ್ಯಾತ್ಮ ಒಂದು ದಿನ ರಜಾ ತಗೊಳ್ದೇನೆ ದೇಶ ವಿದೇಶಗಳಿಗೆ ಹೋಗಿ ಬಂದ ಮೇಲೂ ಸಹ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆಲ್ಲ ಒಂದು ಪ್ರೇರಣೆ ಕೊಡುವಂತ, ಆತ್ಮವಿಶ್ವಾಸವನ್ನು ಮೂಡಿಸುವಂತ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.